ಅನುದಿನದ ಪರಲೋಕ ಮನ್ನಾ ಆಗಸ್ಟ್ ಹನ್ನೊಂದು. ನೀನು ಸಾಯಬೇಕಾದರೂ ನಂಬಿಗಸ್ತನಾಗಿರು, ನಾನು ನಿನಗೆ ಜೀವವೆಂಬ ಜಯಮಾಲೆಯನ್ನು ಕೊಡುವನು. ಪ್ರಕಟಣೆ ಎರಡು ಹತ್ತು. ನಾವು ನಿಜವಾದ ಸಭೆಯ ಮೇಲೆ ಎರಡನೇ ದಾಳಿಯನ್ನು ನಿರೀಕ್ಷಿಸುತ್ತೇವೆ, ನಾಮಾಂಕಿತ ವ್ಯವಸ್ಥೆಯ ಮೇಲೆ ಅಲ್ಲ, ಮತ್ತು ಇದರರ್ಥ ಸ್ನಾನಿಕನಾದ ಯೋಹಾನನ ಪ್ರಕರಣದಲ್ಲಿದ್ದಂತೆ ಎರಡನೆಯ ಮತ್ತು ತೋರಿಕೆಯಲ್ಲಿ ಬಾಬೆಲಿನ ಸ್ತ್ರೀ ಮತ್ತು ಆಕೆಯ ಪ್ರಿಯತಮನಾದ ಈ ಲೋಕವು ಶರೀರದಲ್ಲಿ ಕ್ರಿಸ್ತನ ದೇಹದ ನಂಬಿಗಸ್ತ ಅಂಗದವರ ಮೇಲೆ ಸಂಪೂರ್ಣ ಜಯ ಸಾಧಿಸಿದಂತೆ ಕಾಣುತ್ತದೆ. ಈ ವಿಷಯವು ಹೀಗಾದರೆ ನಾವು ಖಂಡಿತವಾಗಿಯೂ ಆಶ್ಚರ್ಯಪಡುವುದಿಲ್ಲ, ಆದರೆ ಇವು ಮತ್ತು ಬೇರೆ ಎಲ್ಲಾ ವಿಷಯಗಳು ಕರ್ತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಅನುಕೂಲವಾಗುತ್ತದೆ. ತೆರೆಯ ಈ ಕಡೆಯಲ್ಲಿರುವ ಎಲಿಯನ ವರ್ಗದವರು ಸೋಲಿಸಲ್ಪಡಬೇಕು, ಆದರೆ ಈ ಸೋಲು ರಾಜ್ಯದ ಮಹಿಮೆಗಳನ್ನು ಹೊಂದಲು ತ್ವರಿತಗೊಳಿಸುತ್ತದೆ. ರಿಪ್ರಿಂಟ್ ಮೂರು ಸಾವಿರ ಮುನ್ನೂರ ಇಪ್ಪತ್ತಾರು.
ಎಲ್ಲರಿಗೂ ನಮಸ್ಕಾರ. ಇಂದಿನ ಡೀಪ್ ಡೈವ್ಗೆ ಸ್ವಾಗತ. ಇವತ್ತು ನಾವು ಡೈಲಿ ಹೆವೆನ್ಲಿ ಮನ್ನಾದ ಒಂದು ಆಯ್ದ ಭಾಗ ನೋಡ್ತಾ ಇದ್ದೀವಿ, ಆಗಸ್ಟ್ ಹನ್ನೊಂದರದ್ದು, ರೀಪ್ರಿಂಟ್ ತ್ರೀ ತ್ರೀ ಟೂ ಸಿಕ್ಸ್. ಇದು ಪ್ರಕಟಣೆ ಎರಡು ಪಾಯಿಂಟ್ ಒಂದಕ್ಕೆ ಒಂದು.
ಹ್ಮ್ ಬಹಳ ವಿಶಿಷ್ಟವಾದ ವ್ಯಾಖ್ಯಾನ ಕೊಡುತ್ತೆ.
ಹೌದು, ಆ ವಾಕ್ಯ ನಮ್ಗೆಲ್ಲ ಗೊತ್ತಿರೋದೇ, ನಿನ್ನ ಮರಣದವರೆಗೂ ನಂಬಿಕಸ್ಥನಾಗಿರೋ, ಆಗ ನಾನು ನಿನಗೆ ಜೀವವೆಂಬ ಕಿರೀಟವನ್ನು ಕೊಡುವೆನು ಅಂತ. ಸಾಮಾನ್ಯವಾಗಿ ಇದನ್ನ ನಾವು ವೈಯಕ್ತಿಕ ನಂಬಿಕೆ, ಅದಕ್ಕಿರೋ ಕರೆ ಅಂತ ನೋಡ್ತೀವಿ.
ಸರಿ, ಕರೆಕ್ಟ್. ಆದರೆ ಈ ಬರಹ ಇದೆಯಲ್ಲ, ಇದು ಅದನ್ನ ಒಂದು ಸ್ಟೆಪ್ ಮುಂದೆ ತಗೊಂಡು ಹೋಗುತ್ತೆ ಅನಿಸ್ತು. ಕೇವಲ ನಂಬಿಕೆ ಅಲ್ಲ, ಆ ನಂಬಿಕೆ ಯಾವ ಸಂದರ್ಭದಲ್ಲಿ ಪರೀಕ್ಷೆಗೆ ಒಳಪಡಬಹುದು ಅನ್ನೋದ್ರ ಬಗ್ಗೆ ಒಂಥರ ನಿರ್ದಿಷ್ಟ ಚಿತ್ರಣ ಕೊಡುತ್ತೆ. ಸೊ ನಮ್ಮ ಇವತ್ತಿನ ಉದ್ದೇಶ ಏನು ಅಂದ್ರೆ ಈ ವಿಶಿಷ್ಟ ವ್ಯಾಖ್ಯಾನನ ಅರ್ಥ ಮಾಡ್ಕೊಳ್ಳೋದು. ಅಂದ್ರೆ ಈ ಮೂಲದ ಪ್ರಕಾರ ನಂಬಿಕೆ ಅಂದ್ರೇನು, ಅದಕ್ಕೆ ಎದುರಾಗಬಹುದಾದ ಹೋರಾಟ ಮತ್ತು ಅಂತಿಮ ಪ್ರತಿಫಲ, ಇದರ ದೃಷ್ಟಿಕೋನ ಏನು ಅಂತ. ಹೌದು ಹೌದು, ಇದು ಬರೀ ಥಿಯರಿ ಅಲ್ಲ. ಈ ಟೆಕ್ಸ್ಟ್ ಇದೆಯಲ್ಲ, ಇದು ಒಂದು ಭವಿಷ್ಯದ ನಿರೀಕ್ಷೆ ಬಗ್ಗೆನೂ ಮಾತಾಡುತ್ತೆ. ಏನಂತ ಹೇಳುತ್ತೆ ಅಂದ್ರೆ, ಒಂದು ಎರಡನೇ ದಾಳಿ ಬರುತ್ತೆ ಅಂತ. ಅದು ನಿಜವಾದ ಚರ್ಚ್ ಮೇಲೆ, ಆದ್ರೆ ನಾಮಮಾತ್ರದ ವ್ಯವಸ್ಥೆ ಮೇಲೆ ಅಲ್ಲ ಅಂತ ಸ್ಪಷ್ಟವಾಗಿ ಹೇಳುತ್ತೆ.
ಓ, ಇದು ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ಆಗಿದೆ ನೋಡಿ. ನಿಜವಾದ ಚರ್ಚ್, ನಾಮಮಾತ್ರದ ವ್ಯವಸ್ಥೆ. ಈ ಪದಗಳನ್ನ ಈ ಮೂಲ ಹೇಗೆ ಬಳಸ್ತಿದೆ ಅಂದ್ರೆ, ನಾಮಮಾತ್ರದ ವ್ಯವಸ್ಥೆ ಅಂದ್ರೆ ಬರೀ ಹೆಸರಿಗೆ ಮಾತ್ರ ಇರುವಂತದ್ದು, ನಿಜವಾದ ಬದ್ಧತೆ ಇಲ್ಲದ್ದು, ಹಾಗಂತಾನೆ ಇದರ ಅರ್ಥ.
ಹ್ಮ್ ಹೆಚ್ಚು ಕಡಿಮೆ ಹಾಗೇನೆ. ಈ ಬರಹದ ಪ್ರಕಾರ ನಿಜವಾದ ಚರ್ಚ್ ಅಂದ್ರೆ ಯಾರು ಕ್ರಿಸ್ತನ ಬೋಧನೆಗಳಿಗೆ ಪ್ರಾಮಾಣಿಕವಾಗಿ ಬದ್ಧರಾಗಿರ್ತಾರೋ ಆ ಗುಂಪು.
ಅದಕ್ಕೆ ವಿರುದ್ಧವಾಗಿ ನಾಮಮಾತ್ರದ ವ್ಯವಸ್ಥೆ ಅಂದ್ರೆ ಹೊರಗಿನ ಆಚರಣೆಗಳೆಲ್ಲ ಇರಬಹುದು, ಆದರೆ ಒಳಗಿನ ಸತ್ಯದಿಂದ ದೂರ ಇರೋ ಧಾರ್ಮಿಕ ರಚನೆಗಳು. ಸೊ ದಾಳಿ ನಡೆಯೋದು ನಿಜವಾದ ನಂಬಿಕೆಯ ಮೇಲೆ ಅಂತ ಈ ಟೆಕ್ಸ್ಟ್ ಸೂಚಿಸುತ್ತೆ.
ಸರಿ, ಹಾಗಾದ್ರೆ ಈ ದಾಳಿ ಯಾವ ರೀತಿ ಇರ್ಬೋದು? ಪಠ್ಯದಲ್ಲಿ ಬ್ಯಾಬಿಲೋನಿಯನ್ ಸ್ತ್ರೀ ಮತ್ತೆ ಲೋಕ ಅಂತ ಸಾಂಕೇತಿಕ ಭಾಷೆ ಬಳಸಿದ್ದಾರೆ. ಇದು ಸ್ವಲ್ಪ ಏನೋ ನಿಗೂಢ ಅನ್ಸುತ್ತೆ.
ಹೌದು, ಆ ಸಾಂಕೇತಿಕತೆ ಬಹಳ ಮುಖ್ಯ. ಬೈಬಲ್ ವ್ಯಾಖ್ಯಾನಗಳಲ್ಲಿ ಸಾಮಾನ್ಯವಾಗಿ ಬ್ಯಾಬಿಲೋನಿಯನ್ ಸ್ತ್ರೀ ಅಂದ್ರೆ ಸುಳ್ಳು ಧರ್ಮ ಅಥವಾ ಧಾರ್ಮಿಕ ಭ್ರಷ್ಟಾಚಾರದ ಸಂಕೇತ. ಇಲ್ಲಿ ಈ ಸಂದರ್ಭದಲ್ಲಿ ಅದು ಬಹುಶಃ ಒಂದು ಸಂಘಟಿತ ಧಾರ್ಮಿಕ ವಿರೋಧವನ್ನು ಸೂಚಿಸಬಹುದು. ಇನ್ನು ಲೋಕ ಅಂದ್ರೆ ದೇವರ ತತ್ವಗಳಿಗೆ ವಿರುದ್ಧವಾದ ಪ್ರಾಪಂಚಿಕ ವ್ಯವಸ್ಥೆಗಳು, ಮನೋಭಾವಗಳು. ಈ ಟೆಕ್ಸ್ಟ್ ಏನ್ ಹೇಳುತ್ತೆ ಅಂದ್ರೆ, ಈ ಶಕ್ತಿಗಳೆಲ್ಲ ಒಂದಾಗಿ ಹೇಗೆ ಯೋಹಾನ ಸ್ನಾಪಕನ ವಿಷಯದಲ್ಲಿ ಆಯ್ತೋ ಹಾಗೆ ಕ್ರಿಸ್ತನ ದೇಹದ ನಂಬಿಕಸ್ಥ ಸದಸ್ಯರ ಮೇಲೆ ಪೂರ್ತಿಯಾಗಿ ಗೆದ್ದ ಹಾಗೆ ಕಾಣಿಸುವ ಒಂದು ಪರಿಸ್ಥಿತಿ ಬರಬಹುದು ಅಂತ. ಅದನ್ನೇ ಇದು ಗೋಚರ ಸೋಲು ಅಂತ ಕರೆಯೋದು.
ಗೋಚರ ಸೋಲು ಅಂದ್ರೆ ಅದು ನಿಜವಾದ ಸೋಲು ಅಲ್ವಾ? ಇಲ್ಲಿ ಸ್ವಲ್ಪ ಗೊಂದಲ ಆಗ್ಬಹುದು. ಅಂದ್ರೆ ನೆಲದ ಮೇಲಿನ ಸೋಲು ಹೇಗೆ ಕೊನೆಗೆ ಒಳ್ಳೆಯದಕ್ಕೆ ಕಾರಣ ಆಗುತ್ತೆ ಅಂತ ಈ ಬರಹ ಹೇಳುತ್ತೆ.
ಹೌದು, ಇದೆ ಇದೇ ಈ ವ್ಯಾಖ್ಯಾನದ ಮುಖ್ಯ ತಿರುಳು. ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ ಈ ಪಠ್ಯದ ಪ್ರಕಾರ ಇಂಥ ಒಂದು ಫಲಿತಾಂಶ ಇದೆಯಲ್ಲ, ಇದು ಅನಿರೀಕ್ಷಿತ ಅಲ್ಲ. ಇದು ಬಹುಶಃ ರೋಮಾಪುರದವರಿಗೆ ಬರೆದ ಪತ್ರದಲ್ಲಿ ಬರ್ತಲ್ಲ, ಕರ್ತನನ್ನು ಪ್ರೀತಿಸುವವರಿಗೆ ಎಲ್ಲವೂ ಒಳ್ಳೆಯದಕ್ಕಾಗಿಯೇ ನಡೆಯುತ್ತೆ ಅಂತ, ಅದನ್ನ ನೆನಪಿಸುತ್ತೆ. ಈ ದೃಷ್ಟಿಕೋನದಲ್ಲಿ ಪರಲೋಕದ ಬಹುಮಾನ ಗೆಲ್ಲೋಕೆ ಈ ಥರದ ಹೋರಾಟ, ಸಾವು ಕೂಡ ಬೇಕಾಗಬಹುದು. ಹಾಗೇನೆ ಇದು ತೆರೆಯ ಈ ಬದಿಯಲ್ಲಿರುವ ಏಲಿಯನ ವರ್ಗ ಸೋಲಿಸಲ್ಪಡುತ್ತದೆ ಅಂತನೂ ಹೇಳುತ್ತೆ. ಏಲಿಯನ ವರ್ಗ ಅನ್ನೋದು ಇಲ್ಲಿ ಇನ್ನೊಂದು ಸಾಂಕೇತಿಕ ಪದ. ಪ್ರವಾದಿ ಏಲಿಯನ ತರ ಸತ್ಯಕ್ಕಾಗಿ ನಿಲ್ಲುವ ನಂಬಿಕಸ್ಥರ ಗುಂಪು ಅಂತ ಅರ್ಥ.
ಹಾಗಿದ್ರೆ ಈ ಗೋಚರ ಸೋಲು ಅನ್ನೋದು ಕೇವಲ ಒಂದು ಹಂತ, ಅದು ಅಂತ್ಯ ಅಲ್ಲ. ಅದು ಹೇಗೆ ರಾಜ್ಯದ ಮಹಿಮೆಗಳನ್ನು ಬೇಗ ತರುತ್ತೆ ಅಂತ ಈ ಪಠ್ಯ ವಿವರಿಸ್ತಾ?
ಖಂಡಿತವಾಗಿ. ಈ ಪಠ್ಯವು ಭೂಮಿ ಮೇಲಿನ ಹೋರಾಟ ಮತ್ತೆ ಸ್ಪಷ್ಟವಾದ ಸೋಲನ್ನ ಅಂತ್ಯ ಅಂತ ನೋಡಲ್ಲ. ಬದಲಿಗೆ ಅದನ್ನ ಪರಲೋಕದ ಪ್ರತಿಫಲಕ್ಕೆ ಮತ್ತು ದೇವರ ಯೋಜನೆಗಳು ನೆರವೇರೋದಕ್ಕೆ ಬೇಕಾದ ಒಂದು ಪೂರ್ವಭಾವಿ ಘಟ್ಟ ಅಂತ ಚಿತ್ರಿಸುತ್ತೆ. ಇಲ್ಲಿ ಮುಖ್ಯವಾಗೋದೇನು ಅಂದ್ರೆ ಹೋರಾಟದ ಮೂಲಕ ತೋರಿಸುವ ನಂಬಿಕೆ. ಅಂದ್ರೆ ಎಲ್ಲ ಸರಿ ಇದ್ದಾಗ ನಂಬಿಕಸ್ಥರಾಗಿರೋದು ಒಂದು ವಿಷಯ. ಆದರೆ ಎಲ್ಲವೂ ವಿರುದ್ಧವಾಗಿ ಸೋಲಿನ ತರ ಕಾಣುವಾಗಲೂ ನಂಬಿಕೆಯಲ್ಲಿ ಸ್ಥಿರವಾಗಿ ನಿಲ್ಲೋದಿದೆಯಲ್ಲ, ಅದು ಬೇರೆ. ಆ ಸ್ಥಿರತೆಯೇ ಅಂತಿಮ ಗೆಲುವಿಗೆ ದಾರಿ ಮಾಡುತ್ತೆ ಅನ್ನೋದು ಇದರ ವಾದ.
ಹಾಗಾದ್ರೆ ನಾವು ಈ ಆಳವಾದ ಅಧ್ಯಯನದಿಂದ ತಗೋಬಹುದಾದ ಒಂದು ಮುಖ್ಯ ಸಾರಾಂಶ ಏನು ಅಂದ್ರೆ, ಈ ನಿರ್ದಿಷ್ಟ ವ್ಯಾಖ್ಯಾನ ಪ್ರಕಟಣೆ ಎರಡು ಪಾಯಿಂಟ್ ಹತ್ತನ್ನ ಕೇವಲ ಒಂದು ಸಾಮಾನ್ಯ ನಂಬಿಕೆಯ ಕರೆ ಅಂತ ನೋಡಲ್ಲ. ಬದಲಿಗೆ ಇದು ನಿಜವಾದ ಚರ್ಚ್ಗೆ ಮುಂದೆ ಬರಬಹುದಾದ ಒಂದು ತೀವ್ರ ಹೋರಾಟ, ಒಂದು ಗೋಚರ ಸೋಲಿನ ಸಂದರ್ಭದ ಮೂಲಕ ನಂಬಿಕೆಯಸ್ಥರಾಗಿರಿ ಅಂತ ಕೊಡುವ ನಿರ್ದಿಷ್ಟ ಕರೆ. ಮತ್ತು ಈ ಕಷ್ಟದ ದಾರಿನೇ ಕೊನೆಯಲ್ಲಿ ಬರುವ ಪರಲೋಕದ ಬಹುಮಾನಕ್ಕೆ ದಾರಿ ಅಂತ ಈ ಬರಹ ಹೇಳುತ್ತೆ.
ಹೌದು, ಕರೆಕ್ಟ್. ಅದು ಸರಿಯಾದ ಸಾರಾಂಶನೇ. ಇದು ಒಂದು ಹ್ಮ್ ಆಳವಾದ ದೇವತಾಶಾಸ್ತ್ರೀಯ ಚಿಂತನೆ ಅಂತ ಹೇಳ್ಬೋದು. ಇದು ಕೊನೆಯಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯನ್ನ ನಮ್ಮ ಮುಂದೆ ಇಡುತ್ತೆ. ಈ ಬರಹ ಹೇಳುತ್ತಲ್ಲ, ಸ್ಪಷ್ಟವಾದ ಅಥವಾ ಗೋಚರವಾದ ಸೋಲು ಕೊನೆಗೆ ಮಹಿಮೆಗೆ ಕಾರಣ ಆಗುತ್ತೆ ಅಂತ. ಹಾಗಾದ್ರೆ ಈ ದೃಷ್ಟಿಕೋನದಲ್ಲಿ ನಂಬಿಕೆ ಮತ್ತು ಆಧ್ಯಾತ್ಮಿಕ ಹೋರಾಟದ ವಿಷಯದಲ್ಲಿ ಗೋಚರವಾದ ಸೋಲು ಮತ್ತೆ ನಿಜವಾದ ಸೋಲು, ಇದರ ನಡುವೆ ಏನು ವ್ಯತ್ಯಾಸ ಇರಬಹುದು? ಗೆಲುವು ಮತ್ತು ಸೋಲಿನ ನಿಜವಾದ ಸ್ವರೂಪ ಏನು ಅನ್ನೋದರ ಬಗ್ಗೆ ಈ ನಿರ್ದಿಷ್ಟ ದೇವತಾಶಾಸ್ತ್ರೀಯ ದೃಷ್ಟಿಯಿಂದ ಆಲೋಚನೆ ಮಾಡಕ್ಕೆ ಕೇಳುಗರಿಗೆ ಇದೊಂದು ಅವಕಾಶ.